ಸಮಾಜದ ಋಣ ತೀರಿಸಿದಾಗ ಗ್ರಾಮಗಳ ಅಭಿವೃದ್ಧಿ ಸಾಧ್ಯ ಎಂದು ಮಂಜುನಾಥ್ ಹೇಳಿದರು. ಮಾತೃಋಣ, ಪಿತೃಋಣ, ಗುರುವಿನ ಋಣ ತೀರಿಸುವಂತೆ ಸಮಾಜದ ಋಣ ತೀರಿಸಿದಾಗ ಮಾತ್ರ ಗ್ರಾಮಗಳ ನಿಜವಾದ ಅಭಿವೃದ್ಧಿ ಸಾಧ್ಯ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಹೇಳಿದರು. ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನಾಚರಣೆ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಪಂಚಾಯಿತಿ ಮತ್ತು ಎಫ್ಇಎಸ್ ಸಂಸ್ಥೆ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮಂಜುನಾಥ್ ಮಾತನಾಡಿ, ಉಡುಪಿ ಜಿಲ್ಲೆಯಲ್ಲಿ ಶೇಕಡ 70 ಜನರು ಗ್ರಾಮ ಸಭೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಆದರೆ ನಮ್ಮ ಭಾಗದಲ್ಲಿ ಕೇವಲ 2ರಿಂದ 3% ಗ್ರಾಮ ಸ್ವರಾಜ್ಯಕ್ಕೆ ಜನರ ಬದ್ಧತೆ ಅಗತ್ಯ ಎಂದರು. ಕಾರ್ಯಕ್ರಮದಲ್ಲಿ ಲೀಲಾವತಿ, ಶೈಲಜಾ ಸೇರಿ ಹಲವರು ಮಾತನಾಡಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಮಹತ್ವ ವಿವರಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷೆ ಸುಶೀಲಮ್ಮ, ಉಪಾಧ್ಯಕ್ಷ ಮಾರುತಿ, ಅಭಿವೃದ್ಧಿ ಅಧಿಕಾರಿ ಗೋಪಾಲ್, ಎಫ್ಇಎಸ್ ಸಂಯೋಜಕರಾದ ಎನ್ ರಮೇಶ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ.
ಕಟ್ಟೆಯ ಬಳಿಯೊಂದು ಹತ್ತಿಯ ಮರ ನೆಟ್ಟ.
ಕಟ್ಟೆಯ ಬಳಿಯೊಂದು ಹತ್ತಿಯ ಮರ ನೆಟ್ಟ.
ನೆಟ್ಟಂತ ಮಲ್ಲಿಗೆ ಶರಣು.
ಮೇಡಮ್ ಅವ್ರು ಹೇಳೋದು ಯಾವ ರೀತಿ ಅಂತಂದ್ರೆ, ನಾವೊಂದು ನಮ್ಮ ಒಂದು ಪೂರ್ವಿಕ ಇದ್ರ ಪ್ರಕಾರ ನಾವು ಗುರುವಿನ ಋಣ, ಪಿತೃ ಋಣ, ಮಾತೃ ಋಣ ತೀರಿಸ್ತೀವಿ. ಆದರೆ ನಾವು ಸಮಾಜದ ಋಣ ತೀರಿಸಲಿಕ್ಕೆ ಹೋಗ್ತಿಲ್ಲ, ನಾವು ಸ್ವಋಣ ನೋಡ್ತಾ ಇದೀವಿ. ಸೊ ನಾವು ಸಮಾಜದ ಋಣ ನೋಡ್ತಾ ತೀರಿಸಿದಾಗ ಮಾತ್ರ ನಾವೊಂದು ಪಂಚಾಯತಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಉದಾಹರಣೆ ಏನಂದ್ರೆ ಉಡುಪಿ ಜಿಲ್ಲೆಗಳಲ್ಲಿ, ಉಡುಪಿ ಜಿಲ್ಲೆಗಳಲ್ಲಿ ಗಮನಿಸಿ ನೀವು, ಅವರು ಈ ವರ್ಷ ವರ್ಷ ಟ್ಯಾಕ್ಸ್ನ ಕಟ್ಕೊಂಡು ಹೋಗ್ತಾರೆ. ಮತ್ತೆ ಯಾವ ರೀತಿ ಅದು ಗ್ರಾಮ ಸಭೆಗಳಲ್ಲಿ, ವಾರ್ಡ್ ಸಭೆಗಳಲ್ಲಿ ಭಾಗವಹಿಸ್ತಾರೆ ಅಂತಂದ್ರೆ ಅದಕ್ಕೆ ಒಂದು ಪಿಕ್ಚರ್ ಬೇಕಾದ್ರೆ ನಾವು ನೋಡ್ಬೋದು. ಖಂಡಿತವಾಗಿಯೂ ಒಂದು ಗ್ರಾಮ ಸಭೆ ಒಂದು ಯಶಸ್ವಿ ಆಗ್ಲಿಕ್ಕೆ ಯಾವ ಯಾವ ರೀತಿ ಬೇಕಂದ್ರೆ ಪ್ರತಿ ಯಾವ ಟೋಟಲ್ ಜನಸಂಖ್ಯೆಯಲ್ಲಿ 70% ಜನ ಅಲ್ಲಿ ಭಾಗವಹಿಸಿದಾಗ ಮಾತ್ರ ಅದು ಸಫಲತೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಬರೋದೇನಂದ್ರೆ 1% ಅಥವಾ 2%. ಎಲ್ಲಿ ಸಫಲತೆ ಆಗ್ತಿದೆ? ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಮೇಡಮ್ ಹೇಳ್ದಂಗೆ ಎಲ್ಲರೂ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಗಳಲ್ಲಿ
ಏನು ಈ ಒಂದು ಪಂಚಾಯತ್ ರಾಜ್ ಆ ದಿವಸದಲ್ಲಿ ಮಹಾನುಭಾವರಾಗಿರ್ತಕ್ಕಂಥ ಅಬ್ದುಲ್ ನಜೀರ್ ಸಾಹೇಬ್ರವರು ಈ ಒಂದು ನಾವು ಈ ನಮ್ಮ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾವ ರೀತಿ ನಮ್ಮ ಒಂದು ಪಂಚಾಯತಿಯನ್ನು ಡೆವಲಪ್ಮೆಂಟ್ ಮಾಡಬೇಕು ಅಂದರೆ ಅಭಿವೃದ್ಧಿ ಪಡಿಸ್ಬೇಕು. ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾನು ಒಬ್ಬನೇ ಅಧಿಕಾರಿಯಾಗಿ ನಾನು ಒಬ್ಬನೇ ಯಾರೋ ಒಬ್ಬನೇ ಮಾಡೋಕ್ಕಾಗೋದಿಲ್ಲ. ನಮ್ಮ ಸಿಬ್ಬಂದಿ ಇರಬೇಕು, ನಮ್ಮ ಸದಸ್ಯರು ಇರಬೇಕು, ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲ ನಮ್ಮ ಸಾರ್ವಜನಿಕವಾಗಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಎಲ್ಲರಿಗೂ ನಮ್ಮ ಕೈ ಜೋಡಿಸಿದ್ರೆ ನಮ್ಗೆ ಸರ್ವತೋಮುಖವಾಗಿ ಆಗ್ಬರುತ್ತೆ. ಯಾಕಂದ್ರೆ ನಾನಿವಾಗ ಊರ ಹತ್ರ ಹೋಗ್ತೀನಿ, ಯಾವುದೇ ಒಂದು ಊರ ಹತ್ರ ಹೋದಾಗ ಒಂದು ಯಾವುದೋ ಒಂದು ಅಳತೆ ಮಾಡಕ್ಕೆ ಹೋಗ್ತೀನಿ, ಅಳತೆ ಮಾಡಕ್ಕೆ ಯಾಕೆ ಸರ್ మీరు చేಸ್ತೀರಿ ಅಂತಾರೆ. ಆವಾಗ ಏನಾಗುತ್ತೆ, ನಮ್ಗೆ ತೊಂದರೆ ಆಗ್ತದೆ. ತೊಂದರೆ ಆದ್ರೆ ನಾನು ಅಧ್ಯಕ್ಷ ಮೇಲೆ ಉಪಾಧ್ಯಕ್ಷ ಮೇಲೆ ಬೀಳಬೇಕಾಗ್ತದೆ. ಇಲ್ಲ ಸರ್, ನಾವೆಲ್ಲ ಸೇರಿ ಜೊತೆಯಲ್ಲಿ ಸೇರಿ ಅದನ್ನು ಒಟ್ಟುಗೂಡಿ ನಾವು ನಿವಾರಣೆ ಮಾಡಿದಾಗ ಮಾತ್ರ ನನಗೂ ಅಲ್ಲಿ ಕುತ್ಕೊಳ್ಳೋದಕ್ಕೆ ಒಂದು
ಶರಣೋ ಶರಣೋ ಶರಣಯ್ಯ ಶರಣೋ.
ದನಕರು ಕುಡಿಯೋಕೆ ಗೋಕುಂಟೆ ಕಟ್ಟಿದ.
ದನಕರು ಕುಡಿಯೋಕೆ.